ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕ ಅನಿಲ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ನಿಮಗೆ ಯಾವಾಗ ನೋಟಿಸ್ ಕೊಟ್ಟರು, ಎಷ್ಟು ಹಣವನ್ನ ನೀವು ಕಟ್ಟಬೇಕು, ಅಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ನೀವು ಪೇ ಮಾಡಬೇಕು ಅಂತ ಹೇಳಿ ನೋಟಿಸ್ ಕೊಟ್ಟಿದ್ದಾರೆ ಅಧಿಕಾರಿಗಳು?
ಈ ನೋಟಿಸ್ ಇವ್ರು ಎಲ್ಲರಿಗೂ ನೋಟಿಸ್ ಬಂತಲ್ವಾ, ಅದೇ ಟೈಮಲ್ಲಿ ನಮಗೂ ನೋಟಿಸ್ ಬಂದಿದೆ. ಆ ಟೈಮಿಗೆ ನಮ್ಗೆ ಇವ್ರು ಹೇಳಿದ್ರು, ನಮ್ ಸಡನ್ ಬಂದಾಗ ನಮ್ಗೆ ಗೊತ್ತಾಗಿಲ್ಲ ಇದೇನ್ ಏನಕ್ಕೆ ನೋಟಿಸ್ ಬಂತ, ಯಾಕೆ ನಾವು ಅನ್ಎಜುಕೇಟೆಡ್ ಆಗಿದ್ರಿಂದ ನಮ್ಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇರ್ಲಿಲ್ಲ. ನಾವು ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಡ್ ಹೋಗ್ಲಿಲ್ಲ, ಏನೋ ಆಗಿರೋದು ಅಂತ. ಮತ್ತೆ ಪುನಃ ಬೆನ್ ಬೆನ್ನಿ ಕಾಲ್ ಮಾಡಿದಾಗ ಇದೇನ್ ಕಾಲ್ ಬಂದಿರ್ಬೋದು ಅನ್ಕೊಂಡವಾಗ ಇದು ಈ ತರ ನೀವು ಕಟ್ಲೇಬೇಕಾಗತ್ತೆ, 23 ಲಕ್ಷ ಈಗ ಕಟ್ಬೇಕು ನೀವು, ಈಗ ಈ ತರ ನೀವು ಇಂಥ ಡೇಟ್ ಒಳಗೆ ಕಟ್ಟಿ ಅಂತಂದು ಹೇಳಿದ್ರು. ನಮ್ಗೆ ಅದು ಆಮೇಲೆ ನಾವು ಮತ್ತೆ ನಾವು ಯಾರ ಹತ್ರ ಹೇಳೋಕು ಸುಮ್ಮನೆ ಆಗ್ಬಿಟ್ವಿ, ಇದೇನು ಅಂತ, ಏನೋ ಸುಮ್ಮನೆ ಯಾರು ಫೇಕ್ ಮಾಡ್ತಾ ಇದ್ದಾರೆ ಏನೋ ಅನ್ಕೊಂಡು. ಆದ್ರೆ ಆಮೇಲೆ ಎಲ್ಲ ಕಡೆ ಕೇಳಿದಾಗ ಇದು ಹೌದು, ಇದೆಲ್ಲ ಈ ತರ ಎಲ್ಲರೇ ನೋಟಿಸ್ ಬರ್ತಾ ಈ ತರ ಬರ್ತಾ ಇದೆ ಅಂತ ಹೇಳಿದಾಗ ನಮ್ಗೆ ಶಾಕ್ ಆಯ್ತು. ಏನಕ್ಕಂದ್ರೆ ನಾವೊಂದು ಹಾಲು ಬ್ರೆಡ್ ಬನ್ನು ವ್ಯಾಪಾರ ಮಾಡ್ಕೊಂಡು ಇವಾಗ ಒಂದು ಈ ತರ ಒಂದು ಸಡನ್ಲಿ ಈ ತರ ಒಂದು GST ಬರುತ್ತೆ, ಈ ತರ ಒಂದು ಬರುತ್ತೆ ನಾವು ಅಂದ್ಕೊಂಡೇ ಇರ್ಲಿಲ್ಲ ನಾವು. ಏನಕ್ಕಂದ್ರೆ ನಾವು ಒಂದು 7-8 ವರ್ಷದಿಂದ ಈ ಒಂದು ನಮ್ಮ ದಿನನಿತ್ಯ ಒಂದು ಬಾಡಿಗೆಗೆ ಮನೆ ಬಾಡಿಗೆ ಕಟ್ಕೊಂಡು ಮತ್ತೆ ನಮ್ಮ ಜೀವನ ನಾವು ಒಂದು ನಮ್ಮ ಮನೆ ಕಟ್ಕೊಂಡು ಅಪ್ಪ ಅಮ್ಮ ನೋಡ್ಕೊಂಡು ನಾವು ಈಗ ಹೋಗ್ತಾ ಇರುವಂತ ಜೀವನ ನಮ್ದು, ಆಯ್ತಾ. ಅಂತದ್ರಲ್ಲಿ ಇದ್ದಕ್ಕಿದ್ದಾಗೆ ಬಂದು 23 ಇಷ್ಟು ಕಟ್ಟಿ ಅಂತ ಹೇಳಿದಾಗ ನಾವು ನಮ್ಮ ಅಂಗಡಿ ಮಾರಿ, ನಾವು ಊರುಗಳಲ್ಲಿ ನಮ್ಮ ಊರಲ್ಲಿ ಮನೆ ಮಾರಿದ್ರು, ಅದು ಏನ್ ಮಾರಿದ್ರು ಅದ್ ನಮ್ಗೆ ಕಟ್ಟಕ್ ಆಗಲ್ಲ.
ಎಷ್ಟು ವರ್ಷ ಆಯ್ತು ನೀವು ಅಂಗಡಿಯನ್ನ ಅಥವಾ ಕಾಂಡಿಮೆಂಟ್ಸ್ ನೀವು ಓಪನ್ ಮಾಡಿ, ನೀವು ಎಷ್ಟು ವರ್ಷದಿಂದ ವ್ಯವಹಾರ ಮಾಡ್ತಿದ್ದೀರಾ?
ಅದು 9 ವರ್ಷಗಳಾಯ್ತು. 9
9 ವರ್ಷದಿಂದ ನೀವು 23 ಲಕ್ಷ ಆದಾಯ ಪಡ್ಕೊಂಡಿದ್ದೀರಾ?
ಖಂಡಿತ ಇಲ್ಲ. ಅದು ಹೇಗ್ ಕೊಡಬೇಕಾಗತ್ತೆ ಹೇಳಿ? ಒಂದ್ ನಮ್ಮಲ್ಲಿ ವ್ಯಾಪಾರ ಟೀ ಕಾಫಿ ಬನ್ನು ಇದರಲ್ಲಿ ಏನ್ ಸಿಗುತ್ತೆ ಲಾಭಗಳು? ಇದ್ರಲ್ಲಿ ಇದನ್ನ ನಾವು ನಮ್ ಜೀವನಕ್ಕೆ ಸರಿ ಆಗತ್ತೆ. ಮನೆ ಬಾಡಿಗೆ ಕಟ್ಕೊಂಡು ಮತ್ತೆ ನಮ್ಮ ಹೆಂಡತಿ ಮಗುನೆಲ್ಲ ನೋಡ್ಕೊಂಡು ಊರಲ್ಲಿರುವಂತ ನಮ್ಮ ತಂದೆ ತಾಯಿನೆಲ್ಲ ನೋಡ್ಕೊಂಡು ಇದೇ ಕಟ್ಕೊಂಡು ನಾವು ಜೀವನ ಮಾಡೋದೇ ನಮಗೆ ಉಳಿತಾಯ ಅನ್ನೋದೇ ಇಲ್ಲ ನಮ್ಗೆ ಇದರಲ್ಲಿ, ಆಯ್ತಾ. ನಾವು ಇವರು ಇಷ್ಟು ವರ್ಷಗಳಿಂದ ನಾವು ಈ ತರ ಒಂದು ಬರುತ್ತೆ ಅಂತ ಯಾರಿಗೂ ಇದೇ ಇಲ್ಲ. ಯಾಕಂದ್ರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ನಾವು, ಎಂತರ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದವ್ರು ನಾವೆಲ್ಲ. ಈ ತರ ಒಂದು ಈ ನಮ್ಗೆ ಜೀವನದಲ್ಲಿ ಈ ತರ ಒಂದು ಬರುತ್ತೆ ಅಂತ ನಮ್ಗೊಂದು ಕಲ್ಪನೆನೂ ಇರ್ಲಿಲ್ಲ.
ಅಂದ್ರೆ ಇನ್ನು 23 ಲಕ್ಷ ನಿಮಗೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿರುವಂತದ್ದು ನಿಮ್ಮ ಓವರ್ ಆಲ್ ಟ್ರಾನ್ಸಾಕ್ಷನ್ ಮೇಲ ಅಥವಾ ನಿಮ್ಮ ಏನು ಬೆನಿಫಿಟ್ ಮೇಲ ಅನ್ನುವಂಥದ್ದು? ಅಂದ್ರೆ ನಿಮ್ಮ ಏನೀಗ ಏನು ಫೋನ್ ಪೇ ಗೂಗಲ್ ಪೇ ಮಾಡ್ಕೊಂಡಿದ್ರಲ್ಲ ಅದ್ರ ಲಾಭಾಂಶದ ಮೇಲ ಅಥವಾ ಹೇಗೆ ಓವರ್ ಆಲ್ ಟ್ರಾನ್ಸಾಕ್ಷನ್ ಮೇಲ ನಿಮ್ಗೆ ಈಗ ಟ್ಯಾಕ್ಸ್ ಕಟ್ಟಬೇಕಂತ?
ಅವ್ರಿಗೆ ಓವರ್ ಆಲ್ ಟ್ರಾನ್ಸಾಕ್ಷನ್ ಮೇಲೆನೆ ಹೇಳ್ತಾ ಇರೋದು ಇದೀಗ. ಓವರ್ ಆಲ್ ಟ್ರಾನ್ಸಾಕ್ಷನ್ ಅಂದ್ರೆ ಅದ್ರಲ್ಲಿ ನಾವು ಏನೋ ಐಟಮ್ ಎಲ್ಲ ಮಾರಿರ್ತೀವಿ, ಈ ಫ್ರೆಂಡ್ಸ್ ಒಬ್ಬೊಬ್ರು ಅಮೌಂಟ್ಗಳು ಹಾಕೊಂಡಿರ್ತೀವಿ, ಅವರಿಗೆ ನಾವು ಅಪ್ಪ ಹಾಸ್ಪಿಟ್ಲಿ ಅಮೌಂಟ್ ಕಟ್ಬೇಕು, ಒಂದ್ 5,000 ಅಮೌಂಟ್ ಹಾಕು, ಹೀಗೆಲ್ಲ ತುಂಬಾ ಜನ ಹೇಳಿರ್ತಾರೆ. ಅದೆಲ್ಲ ಬರುತ್ತೆ ಓವರ್ ಆಲ್ ಟ್ರಾನ್ಸಾಕ್ಷನ್ ಅಂದ್ರೆ. ಅಂದ್ರೆ ಈ ನಾವು ಒಂದು ಹಾಲು ಮಣ್ಣು ಎಲ್ಲ ಪ್ರತಿ ಈಗ ಮತ್ತೆ ಒಬ್ಬ ಬೆಂಕಿ ಪಟ್ಟಣ ತಗೊಂಡ್ರು ಗೂಗಲ್ ಪೇ ಫೋನ್ ಪೇ ಮಾಡ್ಕೊಂಡೇ ಹೋಗ್ತೇನೆ. ಏನಕ್ಕಂದ್ರೆ ಒಬ್ಬ ಎಜುಕೇಶನ್ ಇಲ್ದನವರು ಹೆಂಗಾರು ಮಾಡಿ ಫೋನ್ ಪೇ ಮಾಡಿ ಹೋಗ್ತಾರೆ ಇವಾಗ. ಏನಕ್ಕಂದ್ರೆ ನಮ್ಗೆ ಒಂದ್ ಈಗ ಒಂದು 10-12 ಸಾವಿರ ವ್ಯಾಪಾರ ಆಯ್ತಂದ್ರಲ್ಲಿ ಅದ್ರಲ್ಲಿ ಬರುವಂತ 8,000 ಪೂರ ಫೋನ್ ಪೇನೆ ಬಂದ್ಬಿಡುತ್ತೆ. ಅವಾಗ ಏನ್ ಮಾಡುತ್ತೆ, ನಾವು ಫೋನ್ ಪೇ ಮುಖಾಂತರನೇ ಕಳಿಸ್ಬೇಕಾಗತ್ತೆ. ಹಾಲ್ನವರಿಗೆ ಅಲ್ಲಿ ಯಾರಿಗೆ ಅಲ್ಲಿ ಯಾರಿಗೂ ಫೋನ್ ಪೇ ಮುಖಾಂತರ ಕಳಿಸ್ಬೇಕಾಗತ್ತೆ. ನಮ್ಗೆ ಅದ್ರ ಲಾಭಾಂಶ ಅನ್ನೋದು ಇರೋದಿಲ್ಲ ಅದರಲ್ಲಿ. ನಾವು ಬೇರೆ ಕಳ್ಸ ಟ್ರಾನ್ಸಾಕ್ಷನ್ ಮಾತ್ರ ಆಗತ್ತೆ ಅದು. ಅದನ್ನು ನೀವು ಅದನ್ನ ಕ್ಯಾಲ್ಕುಲೇಷನ್ ನಮ್ಮದು ಲಾಭ ಅಂತ ಪ್ರಾಫಿಟ್ ಅಂತ ಅಂದ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಇದು ಸೆಂಟ್ರಲ್ ಇಂದ ಬಂದಿದ್ದು, ರಾಜ್ಯ ಸರ್ಕಾರ ನಂಗೆ ಸೆಂಟ್ರಲ್ ಇಂದ ಬಂದಿಲ್ಲ ಅಂತ ಖಂಡಿತವಾಗಿ ಹೇಳಿದ್ದಾರೆ ಎಲ್ಲ. ಇದು ರಾಜ್ಯ ಸರ್ಕಾರ ಅಂತ ಮಾಡದಿರೋದು ಇದೀಗ, ಆಯ್ತಾ? ಅದಕ್ಕೆ ಹೇಳೋದು ನಮ್ ಸ್ಟೇಟ್ ಕಮರ್ಷಿಯಲ್ ಟ್ಯಾಕ್ಸ್ ಅಂತ ಇದೆಯಲ್ಲ ಆಲ್ರೆಡಿ. ಆದ್ರಿಂದ ಇದಕ್ಕೆ ನಾವು ಏನ್ ಹೇಳೋದು ಅಂದ್ರೆ, ನಮ್ಗೆ ಇವಾಗ ಏನ್ ಹೇಳಿದ್ದೀರಾ ಮುಂಚಿಂದ ಅಷ್ಟು ಇದನ್ನ ಇಲ್ಲಿಗೆ ಬಿಟ್ಟು ಮನ್ನಾ ಮಾಡಿ. ಏನಕ್ಕಂದ್ರೆ ಮುಂದೆ ನಮ್ಗೆ ನೀವು ಇಷ್ಟು ಲಕ್ಷ ಟ್ರಾನ್ಸಾಕ್ಷನ್ ಮಾಡಿದ್ರೆ ಇಷ್ಟು IT returns ತಗೊಳ್ಳಿ, ಅಥವಾ ಇಷ್ಟು ಟ್ಯಾಕ್ಸ್, ಅಥವಾ ಇಷ್ಟು 40 ಲಕ್ಷ ಮಾಡಿದ್ರೆ GST file ಮಾಡ್ಬೇಕು. ಅದನ್ನೆಲ್ಲ ನಮ್ಗೆ ನಾವು ನಿಮ್ಮ ಹತ್ರ, ನಿಮ್ಮ ಅಕೌಂಟೆಂಟ್ ಹತ್ರ ತಿಳ್ಕೊಂಡು ನೀವು ಮಾಡ್ಕೊಳ್ಳಿ ಅಂತ ನಮ್ಗೊಂದು ಮಾಹಿತಿ ಕೊಟ್ರೆ ನಾವು ಮುಂದೆ ಹೆಂಗ್ ಬದುಕ್ಬೇಕು, ಹೆಂಗ್ ಏನ್ ಮಾಡ್ಕೊ ಹೋಗ್ಬೇಕು ನಮ್ಗೊಂದು ಮಾಹಿತಿ ಸಿಗುತ್ತೆ. ಮತ್ತೆ ಮುಂದೆ ಇದು ಕಟ್ಲೇಬೇಕು ಅಂತ ಹೇಳಿದ್ರೆ ನಮ್ ಇದೊಂದು ನಮ್ಗೊಂಥರ ಜೀವನವೇ ನಾವು ಕೊನೆ ಮಾಡ್ಕೊಂಡಂಗೆ ಅಲ್ಲ ಲೆಕ್ಕ ನಮ್ ಜೀವನ. ಮತ್ತೆ ನಮ್ ಮುಂದೆ ಜೀವನ ಮಾಡೋಕೆ ಸಾಧ್ಯ ಇಲ್ಲ ಇದು. ಈ ಯಾಕಂದ್ರೆ ನಾನು ಅಂತ ಅಲ್ಲ, ನಮ್ಗೆ ಎಷ್ಟೋ ಜನಗಳು ಈಗ ವ್ಯಾಪಾರಸ್ಥರು ನಮ್ಮಂತರ ವ್ಯಾಪಾರ ತುಂಬಾ ಜನ ಇದಾರಲ್ಲ, ಎಲ್ಲರೂ ಬೀದಿ ಬಂದ್ಬಿಟ್ಟಿದ್ದಾರೆ ಇವಾಗ.
ಅಲ್ಲ, ಒಂದ್ ವೇಳೆ 23 ಲಕ್ಷ ಕಟ್ಲೇಬೇಕು ಅಂತಂದ್ರೆ ನೀವು ಹೇಗೆ ಹೊಂದಿಸ್ತೀರಾ ಅಂತ 23 ಲಕ್ಷ ಹಣವನ್ನ?
ಖಂಡಿತ ಇಲ್ಲ ಸರ್, ಅದು ಸಾಧ್ಯನೇ ಇಲ್ಲ. 23 ಲಕ್ಷ ಇವಾಗ್ಲೇ ನಮ್ಮ ತಾಯಿ ತಂದೆ ಹುಷಾರ ಮೆಡಿಕಲ್ ಒಂದು ಮೆಡಿಸಿನ್ ಇದ್ ಮಾಡ್ಕೊಳ್ಳೋಕೆ ನಾವು ಒದ್ದಾಡ್ತಾ ಇದೀವಿ. ಅಂತದ್ರಲ್ಲಿ 23 ಲಕ್ಷ ಅಲ್ಲ, ಒಂದು 5,000 ಕಟ್ಟೋಕ್ಕೂ ನಮ್ ಕೈಲಿ ಸಾಧ್ಯ ಇಲ್ಲ, ಆಯ್ತಾ? ಈಗ ನಾಳೆ ಗೌರ್ಮೆಂಟ್ ಬೇಡ ಒಂದ್ 10,000 ಕೊಟ್ಟಿ ಅಂದ್ರೆ ನಮ್ ಕಟ್ಟಕ್ ಸಾಧ್ಯನೇ ಇಲ್ಲ. ಇದೇ ಏನಕ್ಕಂದ್ರೆ ನಮ್ ಜೀವನನೇ ನಡೀತಿರೋದೇ ಈ ತರ ಒಂದು ಸಣ್ಣ ಪುಟ್ಟ ವ್ಯಾಪಾರದಲ್ಲಿ. ಇದ್ರಲ್ಲಿ ಲಾಭಾಂಶ ಅನ್ನೋದು ದೊಡ್ಡ ಮಟ್ಟದಲ್ಲಿ ಇಲ್ಲ. ಇವಾಗ ನಮ್
ಓಕೆ, ಅಂದ್ರೆ 20 ಲಕ್ಷ, 30 ಲಕ್ಷ, 50 ಲಕ್ಷ ಕಮರ್ಷಿಯಲ್ ಟ್ಯಾಕ್ಸ್ ಕಟ್ತಾರೆ ಅಂತ ಹೇಳಿದಾಗ ಕಾಂಡಿಮೆಂಟ್ಸ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಆದಾಯ ಇದೆಯಾ ಅನ್ನುವಂತ ಸಾಮಾನ್ಯ ಜನರ ಒಂದ್ ರೀತಿಯಾದಂತ ಒಂದು ಪ್ರಶ್ನೆ. ನಿಜವಾಗಿ ಎಷ್ಟು ಆದಾಯ ಬರುತ್ತೆ ಅನ್ನುವಂಥದ್ದು, ತಿಂಗಳಿಗೆ ಎಷ್ಟು ನೀವು ಗಳಿಸ್ತೀರಾ, ಖರ್ಚು ವೆಚ್ಚಗಳನ್ನ ಕಳೆದು ಕೂಡಿ ಕಳೆದು ಎಷ್ಟು ಗಳಿಸಬಹುದು ನೀವು ಅಂತ?
ಏನು ನಾವು ಎಷ್ಟು ಇದ್ ಮಾಡಿದ್ರು ಒಂದು 20-25 ಸಾವಿರ ನಾವು ದುಡಿದ್ರು, ಆದ್ರೆ ನಮ್ಮಲ್ಲಿ ಮನೆ ಬಾಡಿಗೆ, ನಮ್ಮ ಖರ್ಚುಗಳು, ಅದ್ ಈಗಿನ ಜೀವನ ಶೈಲಿ ನಿಮ್ಗೆ ಗೊತ್ತಲ್ವಾ, ಎಲ್ಲ ಬೆಲೆ ಏರಿಕೆ ಗಗನಕ್ಕೆ ಏರಿದೆ ಇವಾಗ. ಅದ್ರಲ್ಲಿ ಒಂದ್ ಐಟಮ್ ತಗೊಳಕ್ ಹೋಗಿದ್ರು ಇವಾಗ 100 ರೂಪಾಯಿ ತಗೊಂಡ್ ಹೋದ್ರು ಒಂದ್ ಬೆಳಿಗ್ಗೆ ಬೆಳಿಗ್ಗೆ ಒಂದ್ ನಾಷ್ಟ ಸಾಕಲ್ಲ, ಊಟ ಸಾಕಾಗಲ್ಲ ಐಟಮ್ ತರಕ್ಕೆ. ಅಂತದ್ರಲ್ಲಿ ಬೆಲೆಗಳೆಲ್ಲ ಗಗನಕ್ಕೇರಿದೆ ಇವಾಗ. ಅಂತದ್ರಲ್ಲಿ ನಾವು ದುಡಿಯುವುದು ಹಣ ಪೂರ ನಮ್ಮ ಜೀವನಕ್ಕೆ ಸಾಕಾಗಲ್ಲ. ಮತ್ತೆ ನಮ್ಮ ಇನ್ನು ಊರಲ್ಲಿ ತಂದೆ ತಾಯಿ ಅವ್ರ ಮೆಡಿಸಿನ್ ಖರ್ಚುಗಳು, ಅವ್ರದ್ದು ಇದು ನೋಡ್ಕೊಳ್ಳೋದು, ಇದೇ ನಮ್ ಜೀವನ ಆಗಿದೆ. ಅಂತದ್ರಲ್ಲಿ ಬೇರೆ ನಮ್ಮಲ್ಲಿ ಒಂದು ಅಲ್ಪ ಸ್ವಲ್ಪ ಏನು ಹಣ ಕೂಡಿಟ್ರು ಮಕ್ಕಳ ವಿದ್ಯಾಭ್ಯಾಸಕ್ಕಂತ ಬಿಟ್ರೆ ಬೇರೆ ದೊಡ್ಡ ಮಟ್ಟದಲ್ಲಿ ನಾವು ಏನು ಮಾಡಕ್ ಆಗಲ್ಲ ಇದ್ರಲ್ಲಿ.
25ನೇ ತಾರೀಕು, ಇದೇ ತಿಂಗಳು 25ನೇ ತಾರೀಕು ಪ್ರತಿಭಟನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಏನ್ ಹೇಳ್ತೀರಾ ನೀವು ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾವ್ ಹೇಳೋದು, ಇವಾಗ ಏನ್ ಇಷ್ಟು ಮಾಡಿದ್ರೆ ಇದನ್ನು ಮನ್ನಾ ಮಾಡ್ಬಿಟ್ಟು ಮುಂದೆ ನೀವು ಯಾವ ರೀತಿಯಲ್ಲಿ ನಮ್ಗೆ ಈ ತರ ಇದ್ ಮಾಡ್ಕೊಂಡು ಹೋಗಿ ಈ ಬಿಸ್ನೆಸ್ ಮಾಡ್ರೆ ಅಥವಾ ನಾವು ಆ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ, ಆಯ್ತಾ? ಇಲ್ಲ ಆದ್ರಿಂದ ಗೂಗಲ್ ಪೇ ಫೋನ್ ಪೇ ನಾವು ಎಷ್ಟು ಯೂಸ್ ಮಾಡ್ಬೇಕು ಅಷ್ಟು ಟ್ರಾನ್ಸಾಕ್ಷನ್ ಮಾತ್ರ ನಾವು ಎಷ್ಟು ಲಿಮಿಟ್ ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಂಡು, ಅಥವಾ ನಾವು ಏನು ಕಟ್ಟಬೇಕು ಟ್ಯಾಕ್ಸ್ ಅದು ಆ ಮೂಮೆಂಟ್ ಅಲ್ಲಿ ನೋಡ್ಕೊಂಡು ನಾವು ಇದ್ ಮಾಡ್ಕೊ ಹೋಗ್ತೀವಿ. ಈಗ ಮುಂದೆ ನಮ್ಗೆ ಏನು ಕಟ್ಟಕ್ಕಾಗಲ್ಲ. ಈಗ ಕಟ್ಟೋದು ಒಂದೇ, ನಾವು ಸಾಯುವುದು ಒಂದೇ, ಯಾರ ಲೆಕ್ಕ ನಮ್ದು ಇವಾಗ. ಆದ್ರಿಂದ ನಾವು ಅಂದಾಜು ಮಾಡುದು ಹೋದರೆ ನಾವೆಲ್ಲ ವ್ಯಾಪಾರಸ್ಥರು ನಾವು ರೋಡಲ್ಲಿ ಬಂದು ನಾವು ಬಂದು ಕೂತ್ಕೋಬೇಕಾಗತ್ತೆ. ಆ ತರ ಪರಿಸ್ಥಿತಿ ನಮ್ಮಲ್ಲಾಗಿದೆ. ಯಾಕಂದ್ರೆ ನಮ್ ಬೇರೆ ದಾರಿನೇ ಇಲ್ಲ ಇನ್ನು ಮೇಲೆ, ಇದೇ ಒಂದೇ ದಾರಿ ಇರು ಸರ್.
Thank you.
ಇದಿಷ್ಟು ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರ ಆಕ್ರೋಶದ ಮಾತುಗಳು. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಮಗೆ ಕೊಟ್ಟಿರುವಂತಹ ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ಅಲ್ಲಿ ಇರುವಂತಹ ಏನು GSTಯ ಒಂದು ಹಣವನ್ನ ಕಟ್ಟಬೇಕು, ಟ್ಯಾಕ್ಸ್ ಅನ್ನ ಪೇ ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಕಟ್ಲಿಕ್ಕೆ ಆಗಲ್ಲ, ನಮಗೆ ಶಕ್ತಿ ಇಲ್ಲ, ಯಾಕಂದ್ರೆ ನಾವು ಆದಾಯನೇ ಅಷ್ಟು ಪಡ್ಕೊಂಡಿಲ್ಲ ಅನ್ನುವಂತಹ ಬೇಸರದ ಮಾತುಗಳನ್ನ ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.